ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Hubli blended with Mysuru ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ನಾನು ನಿಮ್ಗೆ ಬ್ಯಾಲ್ದ ಹಣ್ಣಿಂದ ಈ ಹಣ್ಣನ್ನು ಹೆಂಗೆ ಉಪಯೋಗಿಸ್ಕೋಬೇಕು, ಯಾವ ಥರ ಮಾಡಿ ಇದನ್ನ ತಿನ್ಬೇಕು ಅನ್ನೋದು ತೋರ್ಸಾತೀನಿ. ಈಗ ನಾನು ಎರಡು ಬ್ಯಾಲ್ದ ಹಣ್ಣು ತೊಗೊಂಡೀನಿ. ಇದನ್ನ ನಡುವು ಹಿಂಗೆ ಸೀಳ್ಕೋಬೇಕ್ರಿ. ಸೀಳ್ಕೊಂಡು ಇದೇನು ಪಲ್ಪ್ ಕಾಣತೈತಲ್ಲ, ಇದು ಪಲ್ಪ್ನ ಒಂದು ಸ್ಪೂನಿಂದ ಚೆನ್ನಾಗ ಅದನ್ನ ಗೆಬ್ರಿ ಗೆಬ್ರಿ ತಕ್ಕೋಬೇಕ್ರಿ ಅದನ್ನೆಲ್ಲ ಒಂದು ಬೌಲಿಗೆ. ನೋಡಿರಿ, ಈ ಥರ ನಾನು ಈಗ ಗೆಬ್ರಾತೇನಲ್ಲ, ಈ ಥರ ಎಲ್ಲ ಪಲ್ಪ್ನ ತಕ್ಕೋಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ಆರೋಗ್ಯಕರವಾದ ಹಣ್ಣು ರೀ ಇದು. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಭಾರಿ ಬೆಸ್ಟ್ ರೀ ಇದು ಹಣ್ಣು. ಇದು ಬ್ಯಾಸ್ಗಿನಾಗ ಬರ್ತೈತೆ ರೀ ಇದು. ಭಾಳ ತಂಪು ರೀ ಇದು ದೇಹಕ್ಕೆ. ಮತ್ತು ಇದ್ರೊಳಗೆ ವಿಟಮಿನ್ ಸಿ ಎಲ್ಲ ಥರನೂ ಇರ್ತಾವೆ ರೀ ಇದ್ರೊಳಗೆ. ಸೊ ಇದು ಎಷ್ಟು ತಿಂತೀವಲ್ಲ ಅಷ್ಟು ಒಳ್ಳೇದು ರೀ ಇದು ಹಣ್ಣು. ಇದು ಈ ಥರನೂ ಮಾಡ್ಬೋದು, ಮತ್ತು ಕೆಲವೊಬ್ಬರು ಇದ್ರದ್ದು ಜ್ಯೂಸು ಮಾಡ್ಕೊಂಡು ಕುಡಿತಾರೆ. ನಿಮ್ಗೆ ಯಾವುದು ಥರ ಈಸಿ ಆಗ್ತೈತೆ ಆ ಥರ ಮಾಡ್ಕೊಂಡು ಒಟ್ಟು ಇದನ್ನು ತೊಗೋಬೇಕ್ರಿ ಬ್ಯಾಸ್ಗ್ಯಾಗ. ನೋಡಿರಿ, ಈ ಥರ ಈಗೆಲ್ಲ ತಕ್ಕೊಂಡೇನಿ ನಾನು. ತೆಕ್ಕೊಂಡು ಸ್ಮ್ಯಾಶ್ ಮಾಡ್ಕೊಳತ್ತೀನಿ. ಈ ಥರ ಚೆನ್ನಾಗೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಇದ್ರೊಳಗೆ ಒಂದೊಂದು ನಾರನ್ನೂ ಇರ್ತಾವೆ ಗಟ್ಟಿ ಗಟ್ಟಿದು, ಅದನ್ನ ತೆಕ್ಕೋಬೇಕು.
ओ भाई ये मैंने अनलॉक कर दिया, इसको पैक करते हैं। ओके भाई अच्छा तो लग रहा है वैसे ये, बट यार मेरे को अच्छा नहीं लगता। मेरे को अपना जो पुराना वाला फ्रैंकलिन होता है ना वही अच्छा लगता है।
ತೆಕ್ಕೊಂಡು ಚೆನ್ನಾಗಿ ಇದನ್ನು ಸ್ಪೂನಿಂದ ಈ ಥರ ಸ್ಮ್ಯಾಶ್ ಮಾಡಿ ಇದಕ್ಕೆ ಬೆಲ್ಲದ ಪುಡಿ ಸೇರಿಸ್ಕೋಬೇಕ್ರಿ.
ये देखो ये वाला, देखो ये अच्छा लगता है हमारा फ्रैंकलिन, तगड़ा फ्रैंकलिन। ओ भाई साहब इसका नाम रखते हैं टकला फ्रैंकलिन।
ಇಲ್ಲ ಬೆಲ್ಲ ಇತ್ತಂದ್ರೂ ಅದನ್ನು ಚೆನ್ನಾಗಿ ಸಣ್ಣಂಗೆ ಜಜ್ಜಿ ಅದನ್ನೂ ಹಾಕ್ಕೋಬೋದು.
चलो माइकल बाहर आ गया, इसका नाम रखते हैं टकला फ्रैंकलिन।
ನಾನು ಮಾತ್ರ ಇಲ್ಲೇ ಬೆಲ್ಲದ ಪುಡಿನ ಯೂಸ್ ಮಾಡತ್ತೇನೆ ರೀ.
इसके यार बाल बढ़ते ही नहीं है, इसके बाल बढ़ते ही नहीं है, टकला फ्रैंकलिन है ये।
ಒಂದು 3 ಸ್ಪೂನ್ ಹಾಕ್ಕೊಂಡೇನಿ ರೀ.
ओपी भाई, आप भाई GTA 5 क्या क्या बोला, GTA 5 का
3ರಿಂದ 4 ಸ್ಪೂನ್ ಹಾಕ್ಕೋಬೋದು. ಒಂದು ಚಿಟಿಗೆಯಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಹಾಕ್ರಿ, ಭಾರಿ ರುಚಿ ಬರ್ತೈತಿ ಇದು.
माइकल कैरेक्टर बुलाओ। अच्छा माइकल कैरेक्टर, माइकल तो भाई ऐसे ही है, माइकल कैरेक्टर को।
ಇದನ್ನ ಸ್ವಲ್ಪ ಹುಳಿ ಇರ್ತೈತೆ ರೀ ಇದು.
अच्छा माइकल बुलाना है ना, चलो ठीक है माइकल को बुलाता हूँ।
ಇದಕ್ಕೆ ಬೆಲ್ಲ ನೋಡ್ಕೊಂಡು ಹಾಕ್ಕೋರಿ. ಒಂದು ಸ್ವಲ್ಪ ಜಾಸ್ತಿ ಹುಳಿ ಅನ್ಸಾತಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೋದು ನೀವು.
चलो आप लोग बोल रहे हो ना माइकल को बुलाने के लिए, तो चलो मैं माइकल को बुलाता हूँ। तो माइकल को बुलाने से पहले मैं क्या करता हूँ, माइकल कहाँ जाएगा?
ನೋಡಿರಿ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಾಡಿದ ಮೇಲೆ ಅದು ಕಲರ್ ನೋಡಿರಿ ಏನು ಚಂದ ಬಂದೈತಿ ಕಲರು.
माइकल एक सेकंड भाई, मेरे ख्याल से माइकल, हाँ मेरे को याद आ गया, चलो ठीक है माइकल बुलाता हूँ ना।
ಕಲರ್ ನೋಡಿದ್ರನ ಅದನ್ನ ತಿನ್ಬೇಕು ಅನಿಸ್ತೈತಿ. ಇದ್ರ ವಾಸನೆ, ಅದ್ರ ಬಣ್ಣ ಎಲ್ಲ ಸೂಪರ್ ಇದು.
चलो माइकल ही चाहिए ना आप लोगों को, चलो माइकल को बुलाता हूँ।
ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಜಜ್ಜಿ ಹಾಕಿ ಈ ಥರ ಮಕ್ಕಳಿಗೆ ಅದ್ರದ್ದೇ ಇದ್ರೊಳಗೆ ಚಿಪ್ಪೊಳಗೆ ಹಾಕಿ ಕೊಟ್ರೆ ಸೂಪರಾಗಿರ್ತೈತೆ ರೀ.
हाँ माइकल कहाँ पे है? Michael, where are you Michael? Michael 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 Michael, Mike नहीं माइकल, नाम ही तो क्या है भाई इसका, माइकल।
ಐಸ್ ಕ್ರೀಮ್ ಥರ ಹೊಡಿತಾರೆ ನೋಡಿರಿ.
चलो माइकल कहाँ पे है भाई?
ನಿಮ್ಗೆ ಏನಾರ ಇದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
माइकल कहाँ पे है? Where are you Michael? Michael काफी देर से वेट कर रहे हो।
ಧನ್ಯವಾದ, ನಮಸ್ಕಾರ.
ओ ये कौन सा कैरेक्टर है भाई? माइकल को छोड़ो, माइकल को छोड़ो, ये कौन सा कैरेक्टर है ये बताओ मेरे को, ये कौन सा कैरेक्टर है ये देखो।